ಆ ಅವಸ್ಥೆಯನ್ನು ಬಿಟ್ಟು ಈಗ ಈ ಅವಸ್ಥೆಗೆ ಬಂದಿದ್ದೇನೆ ರೀ. ನಾನು ಒಬ್ಬ ತರುಣ ಇರುವಾಗ ಭಾವನೆಗಳು ಆಯಾ ಕಾಲಘಟ್ಟದಲ್ಲಿ ಉತ್ಪನ್ನ ಆಗ್ತಕ್ಕಂಥ ಇದು. ತರುಣಾವಸ್ಥೆಯಲ್ಲಿ ತಾರುಣ್ಯದ ಪ್ರಸಂಗಗಳೇ ಹೆಚ್ಚು ಅಪ್ಯಾಯಮಾನ ಅನ್ನಿಸ್ತವೆ. ತರುಣ ಇದ್ದಾಗ ಪ್ರೀತಿ, ಪ್ರೇಮ, ಹುಡುಗ ಹುಡುಗಿ, ಆಕೆ ಹಂಗೆ ಮಾಡಿದ್ಲು, ಈಕೆ ಹಿಂಗೆ ಮಾಡಿದ್ಲು, ಬರೀ ಅದೇ ಬರ್ತೈತೆ ನೋಡಿ ನೀವು. ಒಳ್ಳೇದು ಅವಾಗ ಸಮಾಜದ ಬಗ್ಗೆ ಆಗಲಿ ಅಥವಾ ಈ ಒಳಿತು ಕೆಡುಕುಗಳ ಬಗ್ಗೆ ಆಗಲಿ ವಿಚಾರಗಳು ಬರೋದೇ ಇಲ್ಲ. ಅಂಥದ್ದೇ ಈಗ ನನಗನ್ಸಿದ ಮಟ್ಟಿಗೆ ನೀವು ಕೇಳ್ತಕ್ಕಂಥ ಪ್ರಶ್ನೆ ಯಾಕಂತ ನನಗೆ ಗೊತ್ತಾಯ್ತು ರೀ. ಯಾಕಂತಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಈ 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ ಹೆಂಗೆ ಒಂದು ಪ್ರಖರತೆ ಪಡೀತು, 12 ತಿರುಗುಮುರುಗಿ ಇವು 21 ಅಲ್ರಿ. 21ರಲ್ಲಿ ಈ ಜನಪದ ಸಾಹಿತ್ಯ ಆ ಒಂದು ಇದನ್ನು ಪಡೆಯಾಕತೈತೆ ಅನ್ನೋದು ನನಗೆ ಅನಿಸ್ತಾ ಇದೆ ರೀ, ಆ ರೂಪ. ಆದ್ರೆ ಎಲ್ಲಿ ನೋಡ್ತೀರ ಎಲ್ಲಿ ನೋಡ್ರಿ ನೀವು, ಎಸ್ಪೆಷಲಿ ಇಲ್ಲಿ ಅಂತ ನಾನು ನೋಡಿಲ್ಲ, ಉತ್ತರ ಕರ್ನಾಟಕದ ಮನೆ ಮನೆಯೊಳಗೆ ಒಬ್ಬ ಹುಡುಗ ಒಬ್ಬ ಕವಿಯಾಗಿದ್ದಾನೆ, ಮನೆ ಮನೆಯೊಳಗೆ. ಕಾರಣ ಏನಂತಂದ್ರೆ ಮಾಧ್ಯಮ ಕೈಗೆ ಮೊಬೈಲ್ ಸಿಕ್ಕಿದೆ ಅಲ್ರಿ, ಆ ಮೊಬೈಲ್ನಲ್ಲಿ ಎಲ್ಲವನ್ನೂ ಉಪಯೋಗ ಮಾಡ್ತಕ್ಕಂಥ ಇದು ಇದೆ, ಅವಕಾಶ ಇದೆ. ತಾನೇ ನಟನೆ ಮಾಡ್ಬೋದು, ತಾನೇ ಹಾಡ್ಬೋದು, ತಾನೇ ರೆಕಾರ್ಡ್ ಮಾಡ್ಬೋದು, ತಾನೇ ಅದನ್ನು ಅನುಭವಿಸ್ಬೋದು. ಜೊತೆಗೆ ತನ್ನನ್ನು ಬಿಟ್ಟು ಹೊರಗಿನವರು ನೋಡಲಿ ಅಂತಕ್ಕಂಥ ವ್ಯವಸ್ಥೆ ಕೂಡ ಆ ಮೊಬೈಲ್ನಲ್ಲಿದೆ. ಹೀಗಾಗಿ ಅಲ್ಲಿ ಬರ್ತಕ್ಕಂಥ ಎಲ್ಲ ಹಾಡುಗಳನ್ನ ಜ್ಯೋತಿರ್ಲಿಂಗ ಸಾಹೇಬರು ಪ್ರೀತಿ, ಪ್ರೇಮ, ಗೆಳತಿ ಇಂಥದ್ದು ಕೇಳಿ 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 ಇವತ್ತಿನ ದಿನಮಾನದ ಯೌವನದ ಹುಡುಗರು ಒಂದಿಷ್ಟು ಹೊಸದು ಏನಾದರೂ ಮಾಡ್ಬೋದು ಅಥವಾ ಮಾಡಲಾರ್ದರು ಅನ್ನೋದನ್ನು ನೀವು ಹೇಳ್ರಿ ಅಂತ ಹೇಳಿ ಕೇಳ್ತೀರೇನೋ ಅಂತ ಅನಿಸ್ತದೆ ಸಾಹೇಬರ ಮನಸ್ಸು. ಒಂದು ಮಾತು ಹೇಳ್ಬಲ್ರಿ, ಅದು ತಂತಾನ ಬದಲಾಗ್ತೈತ್ರಿ. ಯಾಕಂತಂದ್ರೆ ಎಷ್ಟೋ ತನಕ ಇರ್ತೈತ್ರಿ ಅದು, ಭಾಳ ತನಕ ಅದ್ರ ಸಿಹಿ ತಿಂದು ತಿಂದು ವಾಕರಿಕೆ ಬರ್ತೈತಿ. ಹಾಗೆ ಪ್ರೀತಿ, ಪ್ರೇಮ, ವಯಸ್ಸು ಬರೀತಾರೆ, ಬರೀಲಿ, ಬರೀತಾರಲ್ಲ ಅಂತ ಹೇಳಿ ಒಂದು ಸಂತೋಷ ಪಡ್ರಿ ಅಷ್ಟೇ. ಇಲ್ಲಿ ತನಕ ಒಂದು ಸುಂದರವಾಗಿರ್ತಕ್ಕಂಥ ಹಾಡನ್ನ ರಚನೆ ಮಾಡ್ತಾರಲ್ಲ, ಜೊತೆಗೆ ರಚನೆ ಮಾಡೋದಲ್ಲ, ನಿಮ್ಮನ್ನ ಆಕರ್ಷಣೆ ಮಾಡ್ತಕ್ಕಂಥ ತಾಕತ್ತು ಆ ಹಾಡಿನೊಳಗೆ ಐತಲ್ಲ, ಅಷ್ಟು ಸಂತೋಷ. ಅದು ಹಿಂಗಾಗಿ ನಾನು ಬರೀತಕ್ಕಂಥವ್ರಿಗೆಲ್ಲರಿಗೂ ಹ್ಯಾಟ್ಸ್ ಆಫ್, ಭಾಳ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಏನಂತಂದ್ರೆ ನೀವು ಏನು ಬರಿತೀರಿ, ನಮಗೊಂದು ಸಂಸ್ಕೃತಿ ಐತಿ, ಒಂದು ಗೆರೆ ಐತಿ, ಆ ಗೆರೆ ದಾಟಬೇಡ್ರಿ. ನಾವು ಒಂದು ನಮ್ಮದೇ ಆಗಿರ್ತಕ್ಕಂಥ ಭಾರತೀಯ ಸಂಸ್ಕೃತಿ ಐತಿ. ನಮ್ಮ ಹೆಣ್ಮಕ್ಳಿಗೆ ಏನು ಬೋಧನೆ ಮಾಡಬೇಕು ಅದನ್ನು ಮಾಡಬೇಕು. ಅತಿ ಹೆಚ್ಚಾದದ್ದು ಅವ್ರ ತಲೆಯೊಳಗೆ ಏನಾದರೂ ಹೋಗ್ಕರ ಇವ್ರು ಹೇಳ್ದಂಗೆ ಅದು ಆಗ್ಬೋದು, ಹಂಗೆ ಆಗಬಾರ್ದು ಅನ್ನೋದಷ್ಟೇ ನಂದಿದು. ಫಾರ್ ಎಕ್ಸಾಂಪಲ್, ಒಂದು ನಂಜುಂಡಿ ಕಲ್ಯಾಣ ಕಾಣ್ತೈತಿ, ಒಳಗೆ ಸೇರಿದರೆ ಗುಂಡು ಹಾಡು ಬಂತು. ನಾವು ಅವಾಗ ಇನ್ನೂ ಬನ್ನಟ್ಟಿ ಒಳಗಿದ್ದೀನಿ ರೀ. ಬನ್ನಟ್ಟಿ ಒಳಗಿದ್ದಾಗ ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗೋಳು ಗಂಡು ಹಾಡು. ಹಂಗ ಆ ಹಾಡ ಕೇಳಿ ಒಬ್ಬಕ್ಕೆ ಹೆಣ್ಮಕ್ಳು, ಸಣ್ಣ ಹುಡುಗಿ, ಸುಮಾರು ಒಂದು 20, 22, 23 ವರ್ಷದ ಹುಡುಗಿ ಡ್ರಿಂಕ್ಸ್ ಮಾಡಿ ಹೊರಗೆ ಬಂದು ಬಂದೇ ಬಿಟ್ರು. ಜನ ಎಲ್ಲ ನೋಡಿ ಎಂಜಾಯ್ ಮಾಡ್ತು, ಬೈದ್ರು, ಏನೆಲ್ಲ ಅಂದರು. ಆ ಹುಡುಗಿ ತಪ್ಪಲ್ಲ ರೀ ಅದು. ಈಗೇನು ಕೊಟ್ಟು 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 ಅದು ತಲೆ ತುಂಬ್ತಾರಲ್ಲ, ಅದು ತಲೆ ತುಂಬಿದ್ದು ಅದು ಹೊರಗೆ ಹಾಕಿರ್ಲಕ್ಕೆ ಅಷ್ಟೇ. ಹಿಂಗಾಗಿ ಒಂದು ಒಂದು ಸುಳ್ಳನ್ನು 1,000 ಸಲ ಹೇಳಿದ್ರೆ ಅದು ಸತ್ಯ ಆಗ್ತದೆ ರೀ. ಹಾಗೆ ನೀವೇನು ಕೊಡ್ತೀರಲ್ಲ ಅದು ಅಚ್ಚ ಇವತ್ತು ಮೂಡ್ಲಿ, ಇವತ್ತು ಒತ್ತಲಿಕ್ಕಿಲ್ಲ, ಇವತ್ತು ಮೂಡ್ಲಿಕ್ಕಿಲ್ಲ, ನಾಳೆ ಆದರೂ ಅದು ಬಿದ್ದೇ ಬೀಳ್ತೈತಿ. ಹಿಂಗಾಗಿ ಒಂದಿಷ್ಟು ಒಳ್ಳೇದನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ರೆ ಒಳ್ಳೇದೇನೋ ಅಂತ ನನ್ನ ಅನಿಸಿಕೆ.